ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರೇಖಾಸ್ ಮಾತಾಡ್ತಿರೋದು. ಕೇರಳ ಲೈಫ್ ಚಾನಲ್ಗೆ ಸ್ವಾಗತ. ಇವತ್ತು ಬಂದು ಗೋಧಿ ಹಿಟ್ಟಿಂದ ಮಾಡೋ ಒಂದು ಸಿಹಿ ತಿಂಡಿ ಬಗ್ಗೆ ತೋರ್ಸೋಕೆ ಬಂದಿದ್ದೀನಿ. ಮೊದಲಿಗೆ ಬಂದು ಬೆಲ್ಲ ತೊಗೊಂಡಿದ್ದೀನಿ, ಮತ್ತು ಕಾಯಿ ತುರಿ. ನಾನಿದು ಒಂದು ಇಬ್ಬರಿಗಾಗೋಷ್ಟು ನಾನು ಮಾಡ್ತಾಯಿದ್ದೀನಿ. ಮತ್ತು ಗೋಧಿ ಹಿಟ್ಟು, ಗೋಧಿ ಹಿಟ್ಟು ಬಂದು ಒಂದು ಲೋಟದಷ್ಟು ತೊಗೊಂಡಿದ್ದೀನಿ. ಮಾಡೋ ವಿಧಾನ ತೋರಿಸ್ತೀನಿ ಬನ್ನಿ. ಮೊದಲು ಸ್ಟವ್ ಹಚ್ಕೊಂಡು ಒಂದು ಲೋಟದಷ್ಟು ನೀರು ಪಾತ್ರೆ ಇಟ್ಕೊಂಡಿದ್ದೀನಿ. ನೀರು ಒಂದು ಸ್ವಲ್ಪ ಬಿಸಿ ಆದರೆ ಸಾಕು, ಜಾಸ್ತಿ ಏನು ಕುದಿಯೋದೇನು ಬೇಡ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ, ಸ್ವಲ್ಪನೇ ಸಾಕು, ಒಂದು ಅರ್ಧ ಟೀ ಸ್ಪೂನ್ ಅಷ್ಟೇ. ಸ್ವಲ್ಪ ಬಿಸಿನೀರು ಹಾಕಿ ಇದನ್ನು ಹಿಟ್ಟು ಅದಕ್ಕೆ ಕಲಿಸ್ಕೊತಾ ಇದ್ದೀನಿ. ಈಗ ಕಲಿಸ್ಕೊಳ್ಳೋಣ ಬನ್ನಿ. ಹೀಗೆ ಹಿಟ್ಟು ಕಲಿಸ್ಕೊಂಡಿದ್ದೀನಿ. ನಾವು ಗೋಧಿ ಹಿಟ್ಟು ಹೇಗೆ ಕಲಿಸ್ಕೊತೀವೋ ಹಾಗೆ ಕಲಿಸ್ಕೋಬೇಕು. ನೋಡಿ, ಅದಕ್ಕಾಗಿದೆ. ಬೆಲ್ಲನೂ ಮತ್ತು ಕಾಯಿ ತುರಿ ಎರಡನ್ನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಗೋಧಿ ಹಿಟ್ಟು ನೋಡಿ, ಈ ಅದಕ್ಕೆ ಈ ಥರ ಹಳ್ಳ ಥರ ಮಾಡ್ಕೋಬೇಕು. ಮಾಡಿಕೊಂಡು ಬೆಲ್ಲನೂ ಕಾಯಿ ತುರಿನೂ ಇದರೊಳಗೆ ಫಿಲ್ ಮಾಡಬೇಕು. ಫಿಲ್ ಮಾಡಿ ಈ ರೀತಿ ಉಂಡೆ ಮಾಡ್ಕೋಬೇಕು. ಕೈ ಸ್ವಲ್ಪ ತ್ಯಾವ ಮಾಡ್ಕೊಳ್ಳಿ, ಇಲ್ಲಾಂದರೆ ಕೈಗೆ ಅಂಟ್ಕೊಳುತ್ತೆ. ಈ ರೀತಿ ಎಲ್ಲನೂ ಮಾಡ್ಕೋಬೇಕು. ಮಾಡ್ಕೊಳ್ಳೋಣ ಬನ್ನಿ. ಹೀಗೆ ಸ್ವಲ್ಪ ನೀರಲ್ಲಿ ಕೈ ಇದು ಮಾಡಿ, ಯಾಕೆಂದರೆ ಕೈಗೆ ಅಂಟಬಾರ್ದು ಅಂತ. ನಾವು ಬಿಸಿನೀರಲ್ಲಿ ಕಲಸಿರೋದ್ರಿಂದ ತುಂಬ ಸಾಫ್ಟ್ ಇರುತ್ತೆ ಹಿಟ್ಟು. ಬೇಗ ಬೇಯಲಿ ಅಂತ, ನೀಟಾಗಿ ಒಳಗಡೆ ಎಲ್ಲ ಬೇಯಲಿ ಅಂತ ನಾನು ಈ ಥರ ಮಾಡ್ತಾಯಿರೋದು.
ಈ ಅದಕ್ಕೆ ಎಲ್ಲನೂ ಮಾಡ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ, ಈಸಿ ಕೂಡ, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಸ್ಟವ್ ಹಸ್ಕೊಂಡು ಇಡ್ಲಿ ಪಾತ್ರೆ ಇಟ್ಕೊಂಡಿದ್ದೀನಿ, ನೀರು ಬಿಸಿ ಆಗಲಿ. ನನ್ನ ಕೈಲಿ ಎರಡೆರಡು ಅರ್ಶಿಣದ ಎಲೆ ಸಿಕ್ಕಿದೆ. ಇದು ಮಳೆಗಾಲ ಆದ್ರೇ ಸಿಗೋದು, ಒಳ್ಳೆ ಫ್ಲೇವರ್ ಇರುತ್ತೆ. ಇದ್ರ ಜೊತೆ ಹಿಟ್ಟು ಜೊತೆ ಹಾಕೋಕ್ಕೆ ಮಾಡೋಣ ಬನ್ನಿ. ಹಿಟ್ಟನ್ನ ಈ ರೀತಿ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ನೀರು ಬಿಸಿಯಾಗಿ ಚೆನ್ನಾಗಿ ಅದರೊಳಗಡೆ ಬೇಯಿಸ್ಬಿಡೋಣ. ಒಳ್ಳೆ ಫ್ಲೇವರ್ ಇರುತ್ತೆ. ಅದು ಅರ್ಶಿಣದ ಎಲೆ ಅಂತೂ ತುಂಬಾ ಅದು ಫ್ಲೇವರ್ ಹೇಳೋಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ ಬೇಯ್ತಾ ಇದ್ದಂಗೆ. ನೀರು ಬಿಸಿ ಆಗ್ತಿದೆ. ನನಗೆ ಸಿಕ್ಕಿರೋ ಎರಡು ಎಲೆಯಿಂದಾನೇ ಅದನ್ನು ಇಡ್ತಾಯಿದ್ದೀನಿ. ಮಳೆಗಾಲದಲ್ಲಿ ತುಂಬ ಚೆನ್ನಾಗಿ ಸಿಗುತ್ತೆ ಇದು. ಈ ಬೇಸಿಗೆಗಾಲ ಆಗಿರೋದ್ರಿಂದ ಒಂದು ಸಿಗ್ತಲ್ಲ ನಮಗೆ. ನಾನು ಸಿಕ್ತಾಗೆಲ್ಲ ಈ ಥರ ಮಾಡ್ತಾನೆ ಇರ್ತೀನಿ, ತುಂಬ ಇಷ್ಟ ನನಗೆ. ತುಂಬ ಟೇಸ್ಟಾಗೂ ಇರುತ್ತೆ, ತುಂಬ ರುಚಿನೂ ಇರುತ್ತೆ. ಬೇಯಕ್ಕಿಡೋಣ, ಬೇಯಲಿ ಬನ್ನಿ. ಇದೀಗ ಬೆಂದಿದೆ, ಆಫ್ ಮಾಡ್ಕೊಳ್ಳೋಣ ಸ್ಟವ್ನ. ಗೋಧಿ ಗೋಧಿ ಹಿಟ್ಟಿಂದ ಮಾಡಿರೋ ಸಿಹಿ ತಿಂಡಿ ರೆಡಿ ಇದೆ. ನಮಗೆ ಅದು ಅರ್ಶಿನ ಮಳೆಗಾಲದಲ್ಲಿ ಮಾತ್ರ ಇದು ಸಿಗೋದು ನಮಗೆ. ನನಗೆ ಇವತ್ತೊಂದು ಎಲೆ ಸಿಕ್ತು ಅಂತ ತಗೊಬಂದ್ಬಿಟ್ಟೆ, ನಂಗೆ ಫುಲ್ ಖುಷಿ ಆಗೋಯ್ತು ಸಿಕ್ಕಿದ ತಕ್ಷಣ. ಅಷ್ಟು ರುಚಿ ಇರುತ್ತೆ ಅಂದರೆ ಅಷ್ಟು ರುಚಿ ಇರುತ್ತೆ. ಫುಲ್ಲು ಬಿಸಿ ಇದೆ, ತಿನ್ನೋಕೆ ಒಳ್ಳೆ ಟೇಸ್ಟ್ ಇರುತ್ತೆ. ಒಂದ್ಸಲ ನೀವು ಟ್ರೈ ಮಾಡಿ ಹೇಗಿದೆ ಅಂತ ಬಂದು ಹೇಳಿ. ನಿಮ್ಗೆ ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನೀವು ಮಾಡೋ ಸಪೋರ್ಟು ಲೈಕಿಂದ ನಾನು ಫುಲ್ಲು ಒಳ್ಳೆ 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 ವೀಡಿಯೋ ಮಾಡೋಕ್ಕಾಗುತ್ತೆ. ತುಂಬ ಬಿಸಿ ಇದೆ, ಒಳ್ಳೆ ಒಳ್ಳೆ ವೀಡಿಯೋ ಮಾಡಾಕ್ತೀನಿ. ನಾನು ನಿಮ್ಮ ರೇಖಾ ಎಸ್. Thank you ಮತ್ತು ಧನ್ಯವಾದಗಳು. ಬಾಯ್.